ಮಳವಳ್ಳಿತಾಲ್ಲೂಕಿನ ನೆಲಮಾಕನಹಳ್ಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆ ಕೋರಂ ಇಲ್ಲದೆ ಸಭೆ ಮಾಡಬಾರದು ಅಂತ ಗೊಂದಲದ ವಾತಾವರಣ ನಿರ್ಮಾಣವಾಗಿ ಪೊಲೀಸರು ಮಧ್ಯಪ್ರವೇಶ ಮಾಡುವಂತಾಯಿತು. ಇನ್ನು ಅಧ್ಯಕ್ಷ ಎಲ್.ಎನ್. ನಾಗರಾಜು ಅಧ್ಯಕ್ಷತೆಯಲ್ಲಿ ಶುಕ್ರವಾರ ಬೆಳಗ್ಗೆ 11ಕ್ಕೆ ಸಭೆ ನಿಗದಿಯಾಗಿತ್ತು. 12 ಗಂಟೆಗೆ ಸಭೆ ಆರಂಭಿಸಲು ನಾಗರಾಜು ಮುಂದಾದಾಗ ಆಕ್ಷೇಪ ವ್ಯಕ್ತಪಡಿಸಿದ ಮಾಜಿ ಅಧ್ಯಕ್ಷ ನಾಗೇಂದ್ರ ಕೋರಂ ತೋರಿಸಿ ಸಭೆ ನಡೆಸಿ ಅಂತ ಪಟ್ಟು ಹಿಡಿದರು. ಈ ವೇಳೆ ಸದಸ್ಯರ ನಡುವೆ ಮಾತಿನ ಚಕಮಕಿ ಕೂಡ ನಡೆಯಿತು. ಗ್ರಾಮಾಂತರ ಪೊಲೀಸರು ಪರಿಸ್ಥಿತಿ ತಿಳಿಗೊಳಿಸಿದರು. ಅಧ್ಯಕ್ಷ ನಾಗರಾಜು ಅವರು ಕೋರಂ ಇಲ್ಲದೆ ಇದ್ರೆ ಸಭೆ ಮುಂದೂಡ್ತೇನೆ ಎಂದಾಗ ಸದಸ್ಯರು ಅಸಮಾಧಾನ ವ್ಯಕ್ತಪಡಿಸಿದರು. ಈ ನಡುವೆ ಎರಡೂ ಗುಂಪುಗಳ ನಡುವೆ ಮಾತಿನ ಚಕಮಕಿ ನಡೆದು ಮತ್ತೆ ಗದ್ದಲ ಉಂಟಾಯಿತು. ಮತ್ತೆ ಪೊಲೀಸರು ಹಾಗೂ ಕರ್ನಾಟಕ ಪ್ರಾಂತ ರೈತ ಸಂಘದ ತಾಲೂಕು ಘಟಕದ ಅಧ್ಯಕ್ಷ ಎನ್.ಎಲ್. ಭರತ್ರಾಜ್ ಸಮಾಧಾನ ಮಾಡಿದರು.
ನೆಲಮಾಕನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ವಾರ್ಷಿಕ ಮಹಾಸಭೆನ 11 ಗಂಟೆಗೆ ಅಂತೇಳಿ ಕರೆದಿರುತ್ತಾರೆ. 12, 1 ಗಂಟೆ, 2 ಗಂಟೆ ಆದರೂ ಸಹ ಸಭೆನ ಸ್ಟಾರ್ಟ್ ಮಾಡಿರುವುದಿಲ್ಲ. ಮತ್ತು ಕೆಲವ್ರಿಗೆ ಸದಸ್ಯರುಗಳಿಗೆ ಆಹ್ವಾನ ಪತ್ರಿಕೆಯನ್ನು ನೀಡಿರುವುದಿಲ್ಲ. ಮತ್ತು ಇಲ್ಲಿ ನಾವು ಹಿಂದೆ ಈ ಸಹಕಾರ ಸಂಘದಿಂದ ಈ ಆಡಳಿತ ಮಂಡಳಿಯವರು ಚುನಾವಣೆಯಲ್ಲಿ ಗೆಲುವುಗೋಸ್ಕರ ಹಿಂದಿನ ಆಡಳಿತ ಮಂಡಳಿ ಮೇಲೆ ಆರೋಪ ಹೊರಿಸಿ ಪಾದಯಾತ್ರೆನ ಮಾಡಿ ಈ ರಾಜ್ಯದ ಮುಖ್ಯಮಂತ್ರಿಗೂ ಮಾಜಿ ಮುಖ್ಯಮಂತ್ರಿಗೆ ಸಹ ಕಂಪ್ಲೇಂಟ್ನ ಮಾಡಿ AR ಮತ್ತು DR ಸಾಹೇಬ್ರಿಗೂ ಸಹ ಆರೋಪವನ್ನು ಈ ಸಂಘದ ಮೇಲೆ ಹೊರಿಸಿರ್ತಾರೆ. ಮತ್ತು ಈ ಸಂಘದಿಂದ ಇಲ್ಲಿ ರೈತರಿಗೆ ಯಾವುದೇ ರೀತಿಯ ಹೊಸ ಸಾಲಗಳನ್ನ ಕೊಟ್ಟಿರುವುದಿಲ್ಲ. ಮತ್ತು ಈ ರಿನ್ಯೂವಲ್ಗೆ ಭ್ರಷ್ಟಾಚಾರದ ವಿರುದ್ಧ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಒಬ್ಬ ಸದಸ್ಯನಿಗೆ 2 ಲಕ್ಷ ರೂಪಾಯಿಯ ರೀತಿಯಲ್ಲಿ ಹೆಚ್ಚುವರಿಯಾಗಿ ಅಮೌಂಟ್.